ಆಗಲೇ ಅನ್ನೀತಿದೆ, ಅಲ್ಲಿ ಮಳೆ ಬಂದಿಲ್ಲ ಅಂದರೆ ಸಾಕು ಊಟ ಮಾಡಬೇಕಾದ್ರೆ. ಖಾರನ ಖಾರವಾಗಿ ತಿನ್ಬೇಕು, ಸ್ವೀಟು ಖಾರ ಮಿಕ್ಸ್ ಮಾಡ್ಕೊಂಡು ತಿನ್ನೋದಲ್ಲ ಜಾಮ್ ಜೊತೆ. ಇವನೊಬ್ಬ ಅವ್ರ ಅಕ್ಕಂಗೇನೋ ಹೇಳಂಗಿಲ್ಲ, ಬಂದ್ಬಿಡ್ತಾನೆ. ಚಾಕ್ಲೇಟ್ ತಿನ್ಕೊಂಡು ಗಾಡಿ ಹೊಡೋ ರ್ಯಾಪರ್ ನೋಡಿ ಇಲ್ಲಿ ಹೆಂಗ್ ಬಿಸಾಕ್ತಾನೆ. ಚಾಕ್ಲೇಟ್ ತಿನ್ಕೊಂಡು ಹೋಯ್ತಾನೆ. ಅಲ್ಲ, ಒಳಗೆ ಯಾಕೆ ಪರ್ಸು ನಿನ್ಗೆ? ದೇವ್ರು
ದೇವರಿಗೆ ಕೊಡೋಕೆ ಅಲ್ಲ, ದುಡ್ಡು ಕೊಡೋಕೆ.
ದೇವ್ರಿಗೆ ಪರ್ಸ್ ಕೊಡ್ತೀಯ guess bag? Wow. Hey guys, welcome back to my YouTube channel. So ಇವತ್ತಿನ vlog random mini vlog in Tiptur. ಅಂದರೆ ಇನ್ನೊಂದು ದೇವ್ರು ಮಾಡ್ತಿದ್ದಾರೆ ನಮ್ಮ ಚಿಕ್ಕಪ್ಪ ಮತ್ತು ಚಿಕ್ಕಮ್ಮ. ಸೊ ಅಲ್ಲಿ ಚಲಾಪುರಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲಿ ಹೋಗ್ಬಿಟ್ಟು ಊಟ ಮಾಡಿಕೊಂಡು ಬರೋದು. ಸೊ ಬನ್ನಿ, ಇವತ್ತಿನ ದಿನಚರಿ ಹೇಗಿರುತ್ತೆ ಅಂತ ನೋಡೋಣ. So let's get in ಇದು ವಿಡಿಯೋ. ನಮ್ಮ ಚಿಕ್ಕಮ್ಮ ಕಣುಗ್ಲು ಹೂವು ತಗೊಂಬ ಅಂತ ಅಂದ್ರು. ನಮ್ಮ ಮನೇಲಿ ಇಲ್ಲಿದೆ, ಈ ಪಿಂಕ್ ಒಂದಿದೆ, ವೈಟ್ ಒಂದಿದೆ. ಸೊ ಬನ್ನಿ ಗೈಸ್, ಕೇಳೋಣ ಕಣುಗ್ಲು ಹೂವನ. ಎಷ್ಟು ಬೇಕೋ ಗೊತ್ತಿಲ್ಲ, ತಡಿ ಬುಟ್ಟಿ ನಾವು ಕವರ್ ಎತ್ಕೊಂಬರೋಣ. ಕಿತ್ಬಿಟ್ಟು ಎಲ್ಲಿಟ್ಕೊಳ್ಳಿ ನಾನು ಆಮೇಲೆ. ಬೆಳಗ್ಗೆನೆ ಕೆಳಗಡೆ ಇರೋದೆಲ್ಲ ನಮ್ಮಮ್ಮ ಕಿತ್ಬಿಟ್ಟಿದ್ದಾರೆ, ಎಲ್ಲ ಮೇಲ್ಗಡೆ ಇದೆ, ಕೀಳ್ಬೇಕು ಇವಾಗ. ಪಿಂಕ್ ಕಲರ್ ಆ್ಯಂಡ್ ಇಲ್ಲೊಂದಿದೆ. ಟೊಮಟಕ್ಕೆ ನಮ್ಮ ಚಿಕ್ಕಮ್ಮ ಹೂವು ಕೇಳಿದ್ದು, ಇಷ್ಟೇ ಎಷ್ಟು ಸಿಕ್ತು. ನಮ್ಮಮ್ಮ ಎಲ್ಲ ಕಿತ್ಬಿಟ್ಟಿದೆ. ಸೊ ಇಷ್ಟನ್ನೇ ತೊಗೊಂಡು ಹೋಗಿರೋಣ, ಬೇಕಾಗುತ್ತೆ ಟೊಮಟಕ್ಕೆ ಮೇಲ್ಗಡೆ ಹಾಕೋಕ್ಕೆ ಡೆಕೋರೇಷನ್ಗೆ. ಸೊ ಕವರ್ ಹುಡುಕ್ಬೇಕು ಗೈಸ್, ಕವರ್ ತಗೊಂಡು ಹೋಗೋಕ್ಕೆ. ಸೊ ಗೈಸ್, ಈ ಗ್ಯಾಪಲ್ಲಿ ನಾನು ತಿಂಡಿ ತಿನ್ನೋದೇ ಮರ್ತೋಗ್ಬಿಟ್ಟಿದ್ದೀನಿ. ಹನ್ನೊಂದು ಗಂಟೆ ಆಗಿದೆ. ನಮ್ಮ ಚಿಕ್ಕಮ್ಮ ಇನ್ನೂ ಪರವಾಗಿಲ್ಲ, ಅರ್ಧ ಗಂಟೆ ಲೇಟಾಗಿ ಬನ್ನಿ ಅಂತ ಅಂದು, ಹನ್ನೊಂದು ಗಂಟೆಗೆ ಹೊರಡಿ ಅಂತ ಅಂದಿದ್ದು ನಿನ್ನೆ. ಸೊ ಟಮ್ಟ ಮಾಡ್ತದಕ್ಕೆ ಲೇಟ್ ಆಗಿದೆ, ತಿಂಡಿ ತಿನ್ಬಿಡೋಣ, ಹೊಟ್ಟೆ ಹಸ್ದು ಹೋಗ್ತಿದೆ ನನಗೆ. ಗೈಸ್, ಇಲ್ಲಿ ನಮ್ಮ ತಮ್ಮ ಇದ್ದಾನೆ. ಹುಚ್ಚು ನೋಡಿ ಗೈಸ್, ನನ್ನ ತಮ್ಮಂಗೆ ಅವನೇ ಫಸ್ಟ್ ಹೋಗ್ಬೇಕು ಅಂತ ಸೈಡ್ ಬೇರೆ ಹೊಡೆದ ಇಲ್ಲಿ ನಮಗೆ. ಚಾಕ್ಲೇಟ್ ತಿನ್ಕೊಂಡು ಗಾಡಿ ಹೊಡೋ ರ್ಯಾಪರ್ ನೋಡಿ ಇಲ್ಲಿ ಹೆಂಗ್ ಬಿಸಾಕ್ತಾನೆ. ಚಾಕ್ಲೇಟ್ ತಿನ್ಕೊಂಡು ಹೋಯ್ತಾನೆ.
ಎಲ್ಲ ವಿಡಿಯೋ ಮಾಡ್ಬೇಡ ಸುಮ್ಮನೆ.
ಗೈಸ್, ನನ್ನ ತಂಗಿ ಬಂದ್ ಜೊತೆ ಮಧ್ಯದಲ್ಲಿ ಜಾಮು ಮತ್ತೆ ನಿಪ್ಪಟ್ಟು ಹಾಕಂತಾಳಂತೆ.
ಬರ್ತೀಯಪ್ಪ? ಓ ಅವಾಗ ಹೇಳಲ್ಲ ಪಾಪ, ಸುಮ್ಮನೆ ಅಪ್ಪ ಆಗ್ತೀರಾ ನೀನಂತೂ.
ಒಬ್ಬ ಎಂಥದ್ದು ಹಾಗಲ್ಕಾಯಿಗೆ ಬೇವಿಕಾಯಿ ಸಾಕ್ಷಿ ನಂಗೆ. ಅವ್ರ ಅಕ್ಕಂಗೆ ಏನಾರ ಅವ್ರ ಅಕ್ಕಂಗೆ ಏನಾರ ಹೇಳಂಗಿಲ್ಲ.
ಹಾಗಲಕಾಯಿ ಬೇವಿನಕಾಯಿ ಅಲ್ಲ, ನೀನೇ ಬೇವಿನಕಾಯಿ, ನೀನೇ ಹಾಗಲಕಾಯಿ.
ನಿಪ್ಪಟ್ಟು ಕೊಡೋದು ಚೆನ್ನಾಗೈತೆ. ಅಯ್ಯೋ ಚಕ್ಲಿ ಚಕ್ಲಿ ಚಕ್ಲಿ
ಹಾಕೊಳಕಾಯಿ ಮಧ್ಯದಲ್ಲಿ ಸರಿ
ಮಧ್ಯದಲ್ಲಿ ಹಾಕಂತವಳೆ.
ಹಿಡ್ಕೊ, ಇದು ತೆಕ್ಕೋ, ಇವೆರಡು
ಇದು ನಿಮ್ಮೋಯ್ತು ಜಾಮ್ ಹಾಕೋಬೇಡ, ಬೇರೆ ಏನೋ ಹಾಕು ಅಂತ ಕೊಡ್ತಾವನೆ. ಏನದು
ತೆಕ್ಕೋ, ಹೇಳ್ತೀನಿ.
ಗುಲ್ಕನ್ನ
ಹಾಂ, ವಾಟರ್.
ಏನದು?
ಇದನ್ನ ಬಾಟಮಿಗೆ ಸೋರ್ಕೋ.
ಇದಾ?
ಹ್ಞೂ, ಸೋರ್ಕೋ ಚೆನ್ನಾಗಿ.
ಓ, ನಿಪ್ಪಟ್ಟು ಮಸಾಲೆ ಗೊತ್ತಾಯ್ತು. ಇದು ಹುಣ್ಸೆಹಣ್ಣು ಚಟ್ನಿ ಮತ್ತು ಗ್ರೀನ್ ಚಟ್ನಿ. ಖಾರನ ಖಾರವಾಗಿ ತಿನ್ಬೇಕು, ಸ್ವೀಟು ಖಾರ ಮಿಕ್ಸ್ ಮಾಡ್ಕೊಂಡು ತಿನ್ನೋದಲ್ಲ ಜಾಮ್ ಜೊತೆ.
ಹ್ಞೂ, ಸುಮ್ಮನೆ ಇಷ್ಟ ಸ್ವಲ್ಪ.
ಇವನೊಬ್ಬ ಅವ್ರ ಅಕ್ಕಂಗೇನೋ ಹೇಳಂಗಿಲ್ಲ, ಬಂದ್ಬಿಡ್ತಾನೆ.
ಸೆಲೆಬ್ರಿಟಿ ಗೈಸ್ ಪ್ಯಾಪ್ಸ್ ಎಲ್ಲ ಇದು ಮಾಡ್ತಾನೆ ಅಂತ ಹೋಗ್ತಿದ್ದಾರೆ. ಸೊ ನಾವಿವಾಗ ಹೊರಡ್ತಾ ಇದ್ದೀವಿ. ನಮ್ಮ ಮೋಹಿತ್ ಅವ್ರು ಕಾರ್ ತಗೊಂಡ್ಬಂದಿದ್ದಾರೆ. ನಿಲ್ಲಿಸ್ತಾ ನಿಧಾನಕ್ಕೆ. ಎಷ್ಟು ಮೋಡ ಆಗಿದೆ ಅಂತ ಅಂದರೆ ಆಗಲೇ ಅನ್ನಿತಿದೆ. ಅಲ್ಲೆಷ್ಟು ಇದಿದೆ ಇಲ್ಲಿ ಹುಳ. ಆಗಲೇ ಅನ್ನಿತಿದೆ. ಅಲ್ಲಿ ಮಳೆ ಬಂದಿಲ್ಲ ಅಂದರೆ ಸಾಕು ಊಟ ಮಾಡಬೇಕಾದ್ರೆ. ನಮ್ಮ ಚಿಕ್ಕಮ್ಮ ಬಂದು
ಹೋಗ್ಲಿಲ್ಲ ಕಣ್ರಿ. ಯಾರು ಮಾಡ್ತಾರೆ ಈ ವಯಸ್ಸಲ್ಲಿ? ಹಾಂ. ಇಲ್ಲಡೆ ಇರು. ಇಲ್ಲಡಿಕೆ ಹಾಂ.
ಇಲ್ಲಿ ಅಡುಗೆ ರೆಡಿ ಆಯ್ತಿದೆ, ರೆಡಿ ಆಗಿದೆ.
ನಾಲ್ಕು ಕಾಯಿ ಬೇಕಂತ ಹೇಳಪ್ಪ.
ಪೂಜೆಗೆ ರೆಡಿ ಮಾಡ್ಕೊತಾ ಇದ್ದಾರೆ.
ನಾಲ್ಕು ಕಾಯಿ ಹೊಡ್ಕೊಂಬರ ಕೇಳು.
ಆ್ಯಂಡ್ ಮಳೆ ಬರ್ತಾ ಇದೆ. ಸೋನಿ ಸೋನಿ ಮಳೆ ಬಂದು ನಿಂತಿದೆ. ಇದು ಕೆಂಚಪ್ಪ ಅಂತ ದೇವ್ರು. ದೇವರು ಬಂದ್ಬಿಟ್ಟು ಎಲ್ಲ ಆಗಿರೋ ಅಡುಗೆನ ಬಂದ್ಬಿಟ್ಟು ಚೆಕ್ ಮಾಡ್ತಾ ಇದೆ, ಹೇಗಿದೆ ಏನು ಅಂತ ನೋಡ್ಬಿಟ್ಟು ಎಲ್ಲ ಕರೆಕ್ಟಾಗಿದೆಯೋ ಇಲ್ವೋ ಅಂತ. ಸೊ ನೋಡಿ, ಆವಾಗಲೇ ಮುದ್ದೆ, ಚಿಕನ್ನು, ಮಟನ್ ಎಲ್ಲ ನೋಡ್ತೀವಿ. ಇವಾಗ ಚಿಕನ್ ನೋಡ್ತಿದ್ದೆ, ಸಾರಿ, ಆವಾಗಲೇ ಬೋಟಿ ಗೊಜ್ಜು ನೋಡಿರ್ಬೇಕು, ಇವಾಗ ಚಿಕನ್ ನೋಡ್ತಾ ಇದೆ. ಸೊ ಇನ್ಸ್ಪೆಕ್ಷನ್ ನಡೀತಿದೆ ದೇವ್ರದ್ದು. ಊಟಕ್ಕೆಲ್ಲ ಕೂತ್ಕೊಂಡಿದ್ದಾರೆ. ಮಳೆ ಜೋರಾಗಿ ಬರ್ತಾ ಇದೆ, ಇವಾಗ ಸ್ಟಾರ್ಟ್ ಆಯಿತು. ನಾವು ನೆಕ್ಸ್ಟ್ ಮಂತಿಗೆ ಇಲ್ಲಿ ಕೂತ್ಕೊಳ್ಳೋಕೆ ಅಂತ ಇಲ್ಲಿ ಕಾಯ್ತಾ ಇದ್ದೀವಿ. ಆಗೈತೆ ನೋಡು. ಎಷ್ಟು ಎಷ್ಟು ಬಂದರು ಹಸಿಕೆ ದೇವರು. ಇವಾಗ ನಮ್ಮ ಮೇದಿನಿ ಆ್ಯಂಡ್ ಜೀವಿತಕ್ಕೋರು ಬಂದಪ್ಪ. ಎಲ್ಲೋದ್ರು ಗಾಡಿ ನಿಲ್ಸಕ್ಕೆ ಹೋಗ್ತಾ ಇದ್ದಾರೆ. ನಮಸ್ಕಾರ ನಮಸ್ಕಾರ.
ಅಂಕಲ್, ನಾನು ಪರ್ಸ್ಕೊಡಿ.
ನಮ್ಮ ಮೇದಿನಿ ಈ ಅಲ್ಲ, ಒಳಗೆ ಯಾಕೆ ಪರ್ಸು ನಿನಗೆ? ದೇವರು ನಿನ್ ಪ ದೇವ್ರಿಗೆ ಪರ್ಸ್ ಕೊಡ್ತೀಯ?
ದೇವರಿಗೆ ಕೊಡಕ್ಕೆ ಅಲ್ಲ, ದುಡ್ಡು ಕೊಡಕ್ಕೆ, ಸಾರಿ.
ಗೆಸ್ ಬ್ಯಾಗು ವಾವ್ ಮಾನಿ ಕೊಡು ಕಾಣಿಕೆ ಅಂತ ಕೊಡು. ಹೇಳೆ ಮಂತ್ರ ಹೇಳೆ.
ಅಲ್ಲ, ಹಂಗೆಲ್ಲ ಹಂಗೆಲ್ಲ ನಾವು ಸೋಷಿಯಲ್ ಮೀಡಿಯಾಕ್ಕೆ ಶೋಕಿ ಕೊಡಲ್ಲ.
ಮಾನಿಗೆ ಇವಾಗ ಕಿತ್ತೂರಿಗೆ ಕರ್ಕೊಂಡು ಹೋಗೋದು. ಕಿತ್ತೂರಿಗೆ ಕರ್ಕೊಂಡು ಹೋಗಿ ನಾಳೆ ಬಿಡೋದು.
ಟೊಮಟೊ ತಿನ್ನೋರಂತ.
ಹ್ಮ್.
ನಾಳೆ ಬಿಡ್ತೀನಿ, ಅಲ್ಲೇ ಇದ್ಬಿಡು ಇವತ್ತು.
ಓ ಮೊಯ್ಯ ಗಂಟೆ ಹೊಡಿಯಾ.
ಇಲ್ಲ.
ಮೋಹಿತು ಒಳಗಡೆ ಹಿಂಗೆ ಕೂತ್ಕೊಂಡು ಫೋಟೋ ಸೆಷನ್ ಮಾಡಿಸ್ಕೊಂತವ್ರೆ. ನಮ್ಮ ಪುಷ್ಟಿ ನಮ್ಮ ಜೀವಿತ ತೋರಿಸ್ತಾವಳೆ. ನಮ್ಮ ಆನೆಯವ್ರು ಇಲ್ಲೇ ನಿಂತ್ಕೊಂಡವ್ರೆ. ಇವ್ನು ನೋಡೋಣ, ನಮ್ಮ ಮೋಯ್ ದೇವ್ರಗಳ ಮಧ್ಯ ಕೈಯೆಲ್ಲ ಮುಕ್ಕೊಂಡು. ಊಟ ಎಲ್ಲ ಖಾಲಿಯಾಗಿ ಎಲ್ಲ ಕ್ಲೀನ್ ತೊಳಿತಾರೆ. ಸೊ ಗೈಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಂಡ್ ಮಾಡ್ತಿರೋದು ಟೂ ಡೇಸ್ ಆದಮೇಲೆ. ಟೂ ಡೇಸಾ? ಎಸ್, ಯಾ, ಟೂ ಡೇಸ್ ಆದಮೇಲೆ ಎಂಡ್ ಮಾಡ್ತಾ ಇದ್ದೀನಿ. Because ಹಂಗೆ ಮರ್ತೋಗ್ಬಿಟ್ಟಿತ್ತೆ, ವ್ಲಾಗ್ ಮಾಡೋದು ಮರ್ತೋಗುತ್ತೆ. ಸೊ ನೆಕ್ಸ್ಟು ಬೆಂಗ್ಳೂರಿಗೆ ಹೋಗ್ತಿದ್ದೀನಿ. Maybe back to back vlogs ಬರ್ಬೋದು, ನೋಡೋಣ ಹೋಪ್ಫುಲಿ. ಆ್ಯಂಡ್ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ, see you on my next vlog. Bye bye.